ಬೆಂಗಳೂರಿನ ರಾಜಕಾಲುವೆಗಳಿಗೂ ಗಂಡಾಂತರ ಶುರುವಾಗಿದೆ. ಪ್ರಭಾವಿಗಳ ದಾಳಿಗೆ ರಾಜಕಾಲುವೆಗಳು ಕಣ್ಮರೆಯಾಗುವುದರಲ್ಲಿ ಎರಡು ಮಾತಿಲ್ಲ ಬಿಡಿ. ಕಾಲುವೆಗಳ ಮೇಲೆ ಕಟ್ಟಡ ಕಟ್ಟುವ ಕುತಂತ್ರ ನಡೆದಿದ್ರೂ ಅಧಿಕಾರಿಗಳು ಮಾತ್ರ ಗಪ್ಚುಪ್. ಎಸ್, ಮತ್ತೆ ಬಫರ್ ಝೋನ್ ಹಾಗೂ ರಾಜಕಾಲುವೆಗಳ ಮೇಲೆ ಪ್ರಭಾವಿಗಳ ಕಣ್ಣು ಬಿದ್ದಿದೆ. ಈ ಬಾರಿ ಬೆಂಗಳೂರಿನ ಕಾಡುಗೋಡಿ ವ್ಯಾಪ್ತಿಯಲ್ಲಿ ಬರುವ ಸೀಗೆಹಳ್ಳಿಯಲ್ಲಿರುವ ರಾಜಕಾಲುವೆ ಟಾರ್ಗೆಟ್ ಆಗಿದ್ದು, Sai Shravanti Infra Project Private Limited ವತಿಯಿಂದ ಅನಧಿಕೃತ ಐಷಾರಾಮಿ ಅಪಾರ್ಟ್ಮೆಂಟ್ ನಿರ್ಮಾಣಕ್ಕೆ ಕಾರಣವಾಗಿದೆ.
ನೋಡಿ, ಇವತ್ತು ಆ, ನಮ್ಮ ಸೀಗೆಹಳ್ಳಿ ಗ್ರಾಮ, ಬೆಂಗಳೂರು ಪೂರ್ವ ತಾಲೂಕು, ಬಿದರಳ್ಳಿ ಹೋಬಳಿ, ಸರ್ವೆ ನಂಬರ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮತ್ತು ನೂರ ಇಪ್ಪತ್ನಾಲ್ಕು ಈ ಸರ್ವೆ ನಂಬರ್ಗಳಲ್ಲಿ ಒಂದು ದೊಡ್ಡ ರಾಜಕಾಲುವೆ ಒಂದು ಹಾದು ಹೋಗುವಂಥದ್ದು ಒಂದು ಇದೆ ಇಲ್ಲಿ. ಇದು ನಮ್ಮ ಸುಮಾರು ನೂರಾರು ವರ್ಷಗಳಿಂದ ಇದು ಕಾಲುವೆ. ಇಲ್ಲಿ ಸುಮಾರು ಕಾಲುವೆ ನೀರು ಈ ಅಕ್ಕಪಕ್ಕ ಆ, ಬರುವಂಥ ನೀರೆಲ್ಲ ಈ ಕಾಲುವೆನಲ್ಲಿ ಹರಿದೋಗ್ತಾ ಇತ್ತು. ಬಟ್ ಇವತ್ತೇನಾಗಿದೆ, ಡಿ ಎಸ್ ಆರ್ ಅನ್ನೋ ಬಿಲ್ಡರ್ ಬಂದ್ಬಿಟ್ಟು ಇವತ್ತು ಇಲ್ಲಿ ಒಂದು ಕನ್ಸ್ಟ್ರಕ್ಷನ್ ಅನ್ನ ದೊಡ್ಡ ಬಹುಮಾಡಿ ಕಟ್ಟಡವನ್ನ ಆ, ಮಾಡ್ತಾ ಇದ್ದಾರೆ. ಇವರು ಈ ರಾಜಕಾಲುವೆಯನ್ನ ಸಂಪೂರ್ಣವಾಗಿ ಮುಚ್ಚಿ ಒತ್ತುವರಿ ಮಾಡ್ಕೊಂಡು ಆ, ಒಂದು ಕನ್ಸ್ಟ್ರಕ್ಷನ್ ಅನ್ನ ಮಾಡಿದ್ದಾರೆ. ಈ ವಿಚಾರನ ಏನಂತ ಕೆದಕಿ ನೋಡಿದಾಗ
Pavani Mirabilia ಅಪಾರ್ಟ್ಮೆಂಟ್ ನಿರ್ಮಾಣದಿಂದ ರಾಜಕಾಲುವೆ ಗುಳುಮಾಗುವುದರಲ್ಲಿ ಡೌಟೇ ಇಲ್ಲ. ಇಷ್ಟೆಲ್ಲ ವಿಷಯಗಳು ಗೊತ್ತಿದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ತುಟುಕ್ ಪಿಟುಕ್ ಎನ್ನದೆ ಫುಲ್ ಸೈಲೆಂಟ್ ಆಗಿರೋದು ಯಾಕೆ ಎನ್ನುವುದು ಅನುಮಾನ ಕೆಡೆ ಮಾಡಿದೆ.
ನೋಡಿ, ಇದು ನಾಳ ಅಂತೇಳಿ ಬೋರ್ಡ್ ಇದೆ. ಬೋರ್ಡ್ ಮಾತ್ರ ಹಾಕಿದ್ದಾರೆ ನಾಳ ಅಂತೇಳಿ. ಇಲ್ಲಿ ನಾಳನೇ ಇಲ್ಲ ನೋಡಿ. ಎಲ್ಲ ಸಿಮೆಂಟ್ ಹಾಕ್ಬಿಟ್ಟು ಎಲ್ಲ ಲೆವೆಲ್ ಮಾಡ್ಬಿಟ್ಟು ನಾಮಕಾವಸ್ಥೆಗೆ ನಾಳ ಅಂತ ಹೇಳ್ಬಿಟ್ಟು ನೋಡಿ ಬೋರ್ಡ್ ಹಾಕಿದ್ದಾರೆ ನಾಳ ಅಂತ. ಎಲ್ಲ ಐತ್ ನಾಳ? ನಾಳ ಅಂದ್ರೆ ಕಾಲುವೆ. ಎಲ್ಲಿದೆ ಕಾಲುವೆ? ಇಲ್ಲಿ ಕಾಲುವೆ ಇಲ್ಲ. ಇಲ್ಲಿ ಸುಮ್ಮನೆ ನಾಮಕಾವಸ್ಥೆ ನಾಳ ಅಂತ ಹಾಕಿದ್ದಾರೆ.
ಅಪಾರ್ಟ್ಮೆಂಟ್ ಮಾಲೀಕರೊಂದಿಗೆ ಅಧಿಕಾರಿಗಳು ಕೈಬಿಸಿ ಮಾಡಿಕೊಂಡು ಅವರಿಗೆ ದಾಸರಾಗಿರುವರ ಎಂಬ ಅನುಮಾನ ಸಹ ವ್ಯಕ್ತವಾಗಿದೆ.
ಡಿ ಎಸ್ ಆರ್ ಅನ್ನೋ ಬಿಲ್ಡಿ ಬಿಲ್ಡಿಂಗು ಬಿಲ್ಡರ್ಸು Pavani Mirabilia ಅನ್ನೋ ಒಂದು ಆ, ದೊಡ್ಡ ಬಿಲ್ಡರ್ ಇವರು. ಇವರು ಕನಿಷ್ಠ ಒಂದು ಫ್ಲಾಟ್ ಬಂದ್ಬಿಟ್ಟು ಕನಿಷ್ಠ ಪಕ್ಷ ಕಡಿಮೆ ಅಂದರೆ ಒಂದೂವರೆ ಕೋಟಿಯಿಂದ ಸ್ಟಾರ್ಟ್ ಆಗಿ ಐದು ಕೋಟಿ ಆರು ಕೋಟಿವರೆಗೂ ಇದಾವೆ. ದೊಡ್ಡ ಬಿಲ್ಡರು. ಇಲ್ಲಿ ನಾವು ವಿಷಯ ಏನಪ್ಪ ಹೇಳ್ತಾ ಇರೋದು ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಈ ರಾಜಕಾಲುವೆ ಉಳಿಸ್ಬೇಕು, ಈ ಸರ್ಕಾರಿ ಜಮೀನು ಉಳಿಸ್ಬೇಕು ಮುಂದಿನ ಪೀಳಿಗೆಗೆ. ಮತ್ತೆ ಈ ಮಳೆ ಅದು ಇದು ಬಂದಾಗ ರಾಜಕಾಲುವೆ ನೀರಿನ ಮನೆಗಳಿಗೆ ಹಾನಿ ಆಗಬಾರ್ದು, ಅಹಿತಕರ ಘಟನೆಗಳು ಅನಾಹುತಗಳು ಆಗಬಾರ್ದು ಅಂತ ಹೇಳೋ ಉದ್ದೇಶದಿಂದ.
ರಾಜಕಾಲುವೆ ಒತ್ತುವರಿಯಾದರೂ ಸಹಿತ ಸಾಯಿ ಶ್ರವಂತಿ ಮಾಲೀಕ ಪಿ ವಿ ರಾಘವರಾವ್ ಶಿಸ್ತು ಕ್ರಮ ಕೈಗೊಳ್ಳದೆ ಸುಮ್ಮನಾಗಿದ್ದಾರೆ.
ಒತ್ತುವರಿ ತೆರವುಗೊಳಿಸಲು ಮುಂದಾಗದ ಕಂದಾಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕೆರೆಗೆ ಹರಿಯಬೇಕಾದ ಮಳೆ ನೀರು ರಸ್ತೆಯ ಮೇಲೆ ಹರಿದು ರೈತರ ಬೆಳೆ ಹಾಗೂ ಬಡವರ ಮನೆಗಳಿಗೆ ನುಗ್ಗಿ ಅವಾಂತರಗಳು ಸೃಷ್ಟಿಸುತ್ತಿದ್ದರೂ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸದೆ ತಾತ್ಸಾರ ವಹಿಸಿರುವುದು ದುರಂತವೇ ಸರಿ ಅನ್ಬೇಕು. ಅನಧಿಕೃತ ಅಪಾರ್ಟ್ಮೆಂಟ್ನಲ್ಲಿ ನೀವು ಮನೆ ಖರೀದಿಸುವ ಮುನ್ನ ಎಚ್ಚರ ವಹಿಸಬೇಕು. ಅಕ್ರಮ ಕಟ್ಟಡಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕೆಂದು ಹೋರಾಟಗಾರರಿಂದ ಆಗ್ರಹವಾಗಿದೆ. ಕಂದಾಯ ಸಚಿವರು ಇತ್ತ ಕಡೆ ಗಮನ ಹರಿಸಿ ಕಳೆದ ಸಲ ಆಪರೇಷನ್ ಬುಲ್ಡೋಸರ್ ಕಾರ್ಯಾಚರಣೆ ಮತ್ತೆ ಕಾರ್ಯರೂಪಕ್ಕೆ ತಂದು ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿದೆ. The Prime Voice, Bengaluru.